ಸಕಲ ಸರ್ಕಾರಿ ಗೌರವದೊಂದಿಗೆ ಆಸಿ ಮೊಹಮ್ಮದ ರಫೀಕ ಅವರ ಅಂತ್ಯಕ್ರಿಯೆ ನೆರವೇರಿತು. ತೊರವಿ ಗ್ರಾಮದ ಆಸಿ ಮೊಹಮ್ಮದ ರಫೀಕ ಉಜನಿ ಗೋಳ ಗುಂಬಜ್ ಪೊಲೀಸ ಠಾಣೆ ಆಸಿರವರು ಸರಕಾರದ ಕೆಲಸ ದೇವರ ಕೆಲಸ ಎಂದು ತಿಳಿದು ಹಗಲಿರುಳು ಶ್ರಮಿಸುತ್ತಾ ಬಂದಿದ್ದು, ಕಾರಣ ನಿನ್ನೆ ಸಿಎಂ ಸಾಹೇಬರ ಬಂದೋಬಸ್ತ್ ಏರ್ಪಡಿಸಲಾಗಿತ್ತು. ಸಂಪೂರ್ಣ ಕರ್ತವ್ಯ ನಿರ್ವಹಿಸಿದರು. ನಿನ್ನೆ ಮಧ್ಯರಾತ್ರಿ ಒಂದು ಗಂಟೆಗೆ ಮನೆಗೆ ಬಂದ ತಕ್ಷಣ ಯಾಕೋ ಎದೆ ನೋವು ಶುರುವಾಗಿದೆ ಅಂತ ತಮ್ಮ ಮಗನಿಗೆ ತಿಳಿಸುತ್ತಾರೆ. ಕೂಡಲೇ ಅವರನ್ನು ಅಲ ಅಮೀನ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಚಿಕಿತ್ಸೆ ಕೊಡಿಸುವ ಸಂದರ್ಭದಲ್ಲಿ ಹೃದಯಾಘಾತದಿಂದ ಅಸುನೀಗಿದ್ದಾರೆ. ಇಂಥ ನಿಷ್ಠಾವಂತ ಅಧಿಕಾರಿಯನ್ನು ಕಳೆದುಕೊಂಡ ವಿಜಯಪುರ ಜನತೆ ಕಂಗಾಲಾಗಿದ್ದಾರೆ. ಇದರಿಂದ ವಿಜಯಪುರ ಪೊಲೀಸ್ ಡಿಪಾರ್ಟ್ಮೆಂಟ್ ಮೌನದ ಅಮಾವಾಸ್ಯೆಯ ಕತ್ತಲು ಆವರಿಸಿದೆ. ಈ ಪ್ರಾಮಾಣಿಕೆಯ ಹೃದಯವಂತ ಆಸಿ ಮೊಹಮ್ಮದ ರಫೀಕ ಉಜನಿಯವರ ಆತ್ಮಕ್ಕೆ ಶಾಂತಿ ಸಿಗಲೆಂದು ಹಾರೈಸುತ್ತೇವೆ.